ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ನಾನು ಶ್ವೇತಾ ದಾವಣಗೆರೆ. ಸ್ನೇಹಿತರೆ, ಯೋಗಾಭ್ಯಾಸಗಳಲ್ಲಿ ಆರೋಗ್ಯ ದೃಷ್ಟಿಯಿಂದ ನೋಡೋದಾದರೆ ಪ್ರತಿಯೊಂದು ಅಂಗಾಂಗಗಳಿಗೂ ಯೋಗ ಭಂಗಿಗಳನ್ನು ಪತಂಜಲಿ ಯೋಗಶಾಸ್ತ್ರ ತಿಳಿಸಿದೆ. ಹಾಗೆ ಯೋಗದಲ್ಲಿ ಇಂಥದ್ದೇ ಒಂದೊಂದು ಆಸನಕ್ಕೂ ಒಂದೊಂದು ಭಂಗಿಗಳನ್ನು ವಿವರಿಸಿರೋದು ಆರೋಗ್ಯ ದೃಷ್ಟಿಯಿಂದಲೂ ಆಂತರಿಕ ದೃಷ್ಟಿಯಿಂದಲೂ ಶ್ರೇಷ್ಠವೆನಿಸುತ್ತೆ. ಇವತ್ತಿನ ಎಪಿಸೋಡ್ನಲ್ಲಿ ಹೇಳೋಕೊರಟಿರುವ ವಿಚಾರ ಅಂದರೆ ಅದು ಕುಂಡಲಿನಿ ಶಕ್ತಿ ಜಾಗೃತಿಗೆ ಅವಶ್ಯಕವಾದ ಮುದ್ರೆ. ಓರ್ವ ಮನುಷ್ಯನ ಸೃಷ್ಟಿಯ ರಹಸ್ಯವನ್ನ ಭೇದಿಸೋಕೆ, ಆತನ ಸಾಮರ್ಥ್ಯವನ್ನ ತಿಳಿದುಕೊಳ್ಳೋಕೆ ಸಹಕಾರಿಯಾಗುವಂಥದ್ದು ಈ ಮುದ್ರೆ. ಯೋಗಶಾಸ್ತ್ರದಲ್ಲಿ ಇದನ್ನ shanmukhi mudra ಅಂತ ಕರೀತಾರೆ. ಈ ಮುದ್ರೆ ಆರೋಗ್ಯದ ದೃಷ್ಟಿಯಿಂದ ಎಷ್ಟು ಪರಿಣಾಮಕಾರಿಯೋ ಕುಂಡಲಿನಿ ಶಕ್ತಿಯನ್ನ ಸಿದ್ಧಿಸ್ಕೊಳ್ಳೋಕೆ ಈ ಮುದ್ರೆಯೇ ಮೂಲ ಮಂತ್ರ. ನಮ್ಮ ದೇಹದಲ್ಲಿನ ಸಂಪೂರ್ಣ ಹಿಡಿತ ಸಾಧಿಸೋಕೆ ಈ ಮುದ್ರೆಯೇ ಬಹಳ ಶ್ರೇಷ್ಠವಾದದ್ದು ಅನ್ನೋದು ಯೋಗ ಗುರುಗಳ ಅಭಿಪ್ರಾಯ. ಬನ್ನಿ ಹಾಗಿದ್ರೆ shanmukhi mudರೆಯ ಅನುಕೂಲಗಳು, ಮಾಡುವ ವಿಧಾನ, ಅದರಿಂದ ಲಭಿಸುವ ಶಕ್ತಿ ಎಂಥದ್ದು ಅನ್ನೋದನ್ನ ತಿಳಿದುಕೊಳ್ಳೋಣ ಇವತ್ತಿನ ಎಪಿಸೋಡ್ನಲ್ಲಿ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ.
ಸ್ನೇಹಿತರೆ, shanmukhi mudರೆಯನ್ನ ಸರಳವಾದ ಯೋಗ ಮುದ್ರೆ ಅಂತ ಕರೀತಾರೆ. ಅದು ನಮ್ಮ ಇಂದ್ರಿಯಗಳನ್ನು ಹೊರಗಿನ ಪರಿಸರದಿಂದ ಬಂಧಿಸಿ ನಮ್ಮ ಆಂತರಿಕ ಪ್ರಜ್ಞೆಯನ್ನು ಒಳಮುಖವಾಗಿ ಹರಿಯುವಂತೆ ಮಾಡುತ್ತದೆ. ಈ ಮುದ್ರೆಯನ್ನು ದೀರ್ಘಕಾಲದವರೆಗೆ ಅಭ್ಯಾಸ ಮಾಡಿದಾಗ ನಮ್ಮ ಆಲೋಚನೆಯ ಕಲ್ಪನಾಲೋಕದ ಸ್ಪಷ್ಟ ಚಿತ್ರಣಗಳನ್ನು ಶೇಖರಿಸಿಟ್ಟುಕೊಳ್ಳುವ ಸಾಮರ್ಥ್ಯ ಒದಗುತ್ತದೆ. ಇಂಥ ಈ ಆಲೋಚನೆಗಳ ದೃಷ್ಟಿಕೋನವನ್ನು ಯೋಗಾಸನ ಮತ್ತು ಮುದ್ರೆಗಳ ಭಾಷೆಯಲ್ಲಿ ವೃತ್ತಿಗಳು ಅಂತ ಕರೆಯಲಾಗುತ್ತೆ. ಯೋಗ ಮುದ್ರೆಗಳಲ್ಲಿ ಹಲವಾರು ವಿಧಗಳಿವೆ. ಅವುಗಳಲ್ಲಿ shanmukhi mudರೆಯು ಮನುಮುದ್ರೆಯ ಒಂದು ಭಾಗ. ಈ ರೀತಿಯ ಯೋಗ ಮುದ್ರೆಯನ್ನ ಅಭ್ಯಾಸ ಮಾಡುವುದರಿಂದ ನಮ್ಮ ಸಂವೇದನಾ ಅಂಗಾಂಗಗಳಾದ ತುಟಿಗಳು, ನಾಲಿಗೆ, ಕಣ್ಣು, ಮೂಗು ಮತ್ತು ಕಿವಿಗಳನ್ನು ವಿವಿಧ ರೀತಿಯಲ್ಲಿ ನಾನಾ ಸ್ತರಗಳಲ್ಲಿ ನಮ್ಮನ್ನು ನಾವು ಸಕ್ರಿಯವಾಗಿ ತೊಡಗಿಸಿಕೊಳ್ಳಬೇಕು. ನಿಮ್ಮ ಆಲೋಚನಾ ಸಾಮರ್ಥ್ಯದ ಬಗ್ಗೆ ನೀವು ಮತ್ತಷ್ಟು ತಿಳಿದುಕೊಳ್ಳಲು ಬಯಸಿದರೆ shanmukhi mudರೆಯನ್ನ ಹೇಗೆ ಅಭ್ಯಾಸ ಮಾಡಬೇಕೆಂದು ಮೊದಲು ಕಲಿಯಬೇಕು. ಹಾಗಾದರೆ shanmukhi mudra ಎಂದರೇನು ಮೊದಲು ತಿಳಿದುಕೊಳ್ಳೋಣ. ಈ shanmukhi mudರೆಯು ಮೂಲ ಸಂಸ್ಕೃತ ಭಾಷೆಯಿಂದ ಬಂದಿದೆ. ಶಾನ್ ಎಂದರೆ ಆರು, ಮುಖಿ ಎಂದರೆ ಮುಖಗಳು ಮತ್ತು ಮುದ್ರಾ ಎಂದರೆ ಸ್ಥಾನ ಅಥವಾ ಭಂಗಿ. ಈ ಎಲ್ಲ ಪದಗಳನ್ನು ಒಟ್ಟು ಸೇರಿಸಿ shanmukhi mudra ಅಂತ ಕರೀತಾರೆ. ಷಣ್ಮುಖಿ ಅನ್ನೋ ಪದಕ್ಕೆ ಸನಾತನ ಧರ್ಮದಲ್ಲಿ ಉನ್ನತ ಸ್ಥಾನವನ್ನ ನೀಡಲಾಗಿದೆ.
ಯಾಕೆಂದ್ರೆ ನಾಗದೇವತೆಯಾದ ಆರು ಮುಖಗಳ ದೇವತೆಗೆ ಷಣ್ಮುಖಿ ಎಂಬ ಹೆಸರನ್ನ ನೀಡಲಾಗಿದೆ. ಅದನ್ನೇ ಈ ಯೋಗ ಮುದ್ರೆಯ ಸಂದರ್ಭದಲ್ಲಿ ಆಂತರಿಕ ಪ್ರಜ್ಞೆ ತೆರೆಯಲು, ಜಗತ್ತನ್ನ ಗ್ರಹಿಸಲು ಸಹಾಯ ಮಾಡುವ ನಮ್ಮ ಮುಖದಲ್ಲಿನ ಆರು ರಂಧ್ರಗಳನ್ನ ಸೂಚಿಸುತ್ತೆ. ಇಲ್ಲಿ ಷಣ್ಮುಖಿ ಅಥವಾ ಆರು ದ್ವಾರಗಳೆಂದ್ರೆ ಅವು ಎರಡು ಕಿವಿಗಳು, ಎರಡು ಕಣ್ಣುಗಳು, ಒಂದು ಮೂಗು ಮತ್ತು ಒಂದು ಬಾಯಿ. ಷಣ್ಮುಖಿ ಕ್ರಿಯೆಯನ್ನು ಮಾಡುವಾಗ ಈ ಕೆಳಗಿನ ವಿಧಾನಗಳಲ್ಲಿ ಈ ನಾಲ್ಕು ದ್ವಾರಗಳನ್ನು ಮುಚ್ಚಬೇಕು. ಅದರ ಉಪಯೋಗಗಳನ್ನು ಗಮನಿಸಿದ್ರೆ, ಮೊದಲಿಗೆ ನಾವು ನಮ್ಮ ಕಿವಿಗಳನ್ನು ಮುಚ್ಚಿದಾಗ ಜಗತ್ತನ್ನು ಕೇಳುವ ನಮ್ಮ ಪ್ರಜ್ಞೆಯನ್ನು ನಾವು ನಿರ್ಬಂಧಿಸುತ್ತೇವೆ. ಎರಡನೆಯದ್ದು, ನಾವು ನಮ್ಮ ಕಣ್ಣುಗಳನ್ನು ಮುಚ್ಚಿದಾಗ ಜಗತ್ತನ್ನು ನೋಡುವ ನಮ್ಮ ಪ್ರಜ್ಞೆಯನ್ನು ನಾವು ನಿರ್ಬಂಧಿಸುತ್ತೇವೆ. ಇನ್ನು ಮೂರನೆಯದ್ದು, ನಾವು ನಮ್ಮ ಮೂಗನ್ನು ಮುಚ್ಚಿದಾಗ ಪ್ರಪಂಚದ ವಾಸನೆಯನ್ನು ನಾವು ಗ್ರಹಿಸುತ್ತೇವೆ. ನಾಲ್ಕನೆಯದ್ದು, ನಾವು ನಮ್ಮ ಬಾಯಿಯನ್ನು ನಿರ್ಬಂಧಿಸಿದಾಗ ನಾವು ರುಚಿ ಮತ್ತು ಜಗತ್ತನ್ನು ಸ್ಪರ್ಶಿಸುವ ನಮ್ಮ ಅರ್ಥವನ್ನು ನಿರ್ಬಂಧಿಸುತ್ತೇವೆ. shanmukhi mudರೆಯು ತನ್ನ ಸಾಧಕರನ್ನ ಒಳಕ್ಕೆ ತಳ್ಳುವ ಶಕ್ತಿಶಾಲಿ ಆಸನವಾಗಿದೆ. ಇದು ನಿಮ್ಮ ದೇಹ, ಮನಸ್ಸು ಮತ್ತು ಎರಡರ ನಡುವಿನ ಸಂಪರ್ಕದ ಬಗ್ಗೆ ಹೆಚ್ಚು ಜಾಗೃತಗೊಳಿಸುತ್ತದೆ. shanmukhi mudರೆಯ ಹಂತಗಳನ್ನು ಅಭ್ಯಾಸ ಮಾಡುವುದು ಸುಲಭವಾದ ಕಾರಣ ನೀವು ಅವುಗಳನ್ನು ನಿಮ್ಮ ಧ್ಯಾನ ಅವಧಿಗಳಿಗೆ ಅಥವಾ ಮನೆಯಲ್ಲಿ ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡುವಾಗಲೂ ಮಾಡಬಹುದು. ಅಭ್ಯಾಸ ಮಾಡಲು ಆರಂಭಿಸಿದ ನಂತರ ನಿಯಮಿತವಾಗಿ ಮಾಡಲು ಪ್ರಯತ್ನಿಸಿ. ಇದರಿಂದ ನಿಮ್ಮ ದೇಹ ಮತ್ತು ಮನಸ್ಸು ಬಾಹ್ಯ ಜಗತ್ತಿನ ಎಲ್ಲ ರೀತಿಯಾದ ಶಕ್ತಿಗಳನ್ನು ಸಮತೋಲನದಿಂದ ನಿಭಾಯಿಸಲು ಮತ್ತು ಆಂತರಿಕವಾಗಿ ಅರ್ಥ ಮಾಡಿಕೊಳ್ಳಲು ಅಭ್ಯಾಸವಾಗುತ್ತೆ. shanmukhi mudರೆಯನ್ನ ಮಾಡುವ ವಿಧಾನವನ್ನು ತಿಳಿದುಕೊಳ್ಳೋಣ. ಮೊದಲಿಗೆ ಬರೀ ನೆಲದ ಮೇಲೆ ಕುಳಿತುಕೊಳ್ಳುವುದು ಸೂಕ್ತವಲ್ಲ. ಒಂದು ಚಾಪೆ ಅಥವಾ ಜಮಖಾನದ ರೀತಿಯ ನೆಲ ಹಾಸಿನ ಮೇಲೆ ಪದ್ಮಾಸನದಲ್ಲಿ ಕುಳಿತುಕೊಳ್ಳಬೇಕು. ಎರಡೂ ಕೈಗಳ ಹೆಬ್ಬೆರಳುಗಳನ್ನು ಕಿವಿಗಳಲ್ಲಿ ತೂರಿಸಬೇಕು. ಕಣ್ಣುಗಳನ್ನು ಮುಚ್ಚಿಕೊಳ್ಳಬೇಕು. ತೋರುಬೆರಳುಗಳನ್ನು ಕಣ್ಣಿನ ರೆಪ್ಪೆಯ ಮೇಲ್ಭಾಗದಲ್ಲಿಟ್ಟು ಮಧ್ಯದ ಬೆರಳನ್ನು ಕಣ್ಣಿನ ರೆಪ್ಪೆಯ ಕೆಳಭಾಗವನ್ನು ಸ್ಪರ್ಶಿಸುವಂತೆ ಇಡಬೇಕು. ಒತ್ತಡ ನೀಡಬಾರದು. ಈಗ ಉಂಗುರದ ಬೆರಳುಗಳ ತುದಿಯಿಂದ ಎಡ ಮತ್ತು ಬಲ ಮೂಗಿನ ಹೊಳ್ಳೆಗಳನ್ನು ಮೃದುವಾಗಿ ಒತ್ತಿ ಉಸಿರಾಟವು ನೀಳವಾಗಿ ಲಘುವಾಗಿ ನಡೆಯುವಂತಿರಬೇಕು. ಎಡ ಬಲ ಕೈಗಳ ಕಿರುಬೆರಳುಗಳನ್ನು ಮೇಲ್ತುಟಿಯ ಕೊನೆಗಳಲ್ಲಿ ಇಡಬೇಕು. ನಿಧಾನವಾಗಿ ಉಸಿರಾಡುತ್ತಿರಬೇಕು.
ಈ ಸ್ಥಿತಿಯಲ್ಲಿ ಹತ್ತರಿಂದ ಹದಿನೈದು ನಿಮಿಷ ಕುಳಿತುಕೊಂಡಾಗ ಒಂದು ಸಣ್ಣದಾದ ನಾದ ಕೇಳಿಸುವುದನ್ನು ತದೇಕ ಚಿತ್ತದಿಂದ ಗಮನಿಸಬೇಕು. ಈ ಓಂಕಾರ ನಾದವನ್ನು ಅನುಭವಿಸುತ್ತಾ ಆ, ಉ, ಮಾ ಎಂದು ಓಂಕಾರ ಉಚ್ಚರಿಸಬೇಕು. ಹೀಗೆ ಹತ್ತರಿಂದ ಹದಿನೈದು ಬಾರಿ ಓಂಕಾರ ಉಚ್ಚರಿಸಬೇಕು. ಇದೇ ರೀತಿ ಅಭ್ಯಾಸ ಮಾಡುತ್ತಾ ಹೋದಂತೆಲ್ಲ ಅದರ ಪರಿಣಾಮದ ಬಗ್ಗೆ ಗಮನಿಸಿದರೆ ಕೈಗಳಲ್ಲಿರುವ ಪಂಚತತ್ವಗಳು ಮುಖದಲ್ಲಿರುವ ಪಂಚೇಂದ್ರಿಯಗಳೊಡನೆ ಸಂಪರ್ಕಗೊಂಡು ಕಣ್ಣು, ಕಿವಿ, ಮೂಗು, ಬಾಯಿ ಹಾಗೂ ಮುಖದ ತ್ವಚೆ ಚುರುಕಾಗಿ ಮುಖವು ತೇಜಸ್ಸು ಪಡೆಯುತ್ತದೆ. ಈ ಮುದ್ರೆಯಿಂದಾಗುವ ಉಪಯೋಗ ಅಂದರೆ ಪಂಚೇಂದ್ರಿಯಗಳ ದ್ವಾರಗಳನ್ನು ಮುಚ್ಚಿ ಏಕಾಗ್ರತೆಯಿಂದ ಓಂಕಾರ ಉಚ್ಚರಿಸಿದಾಗ ಮೂಲಾಧಾರ ಚಕ್ರದಿಂದ ಕುಂಡಲಿನಿ ಶಕ್ತಿಯು ಹಂತ ಹಂತವಾಗಿ ಆರು ಚಕ್ರಗಳನ್ನು ಭೇದಿಸುತ್ತಾ ಮೇಲೇರುತ್ತದೆ. ನಮ್ಮ ಮನಸ್ಸು ಅಂತರ್ಮುಖಿಯಾಗುತ್ತದೆ. ಶಿರಭಾಗದಲ್ಲಿ ಓಂಕಾರನಾದದಿಂದ ಉಂಟಾಗುವ ತರಂಗಗಳಿಂದ ಶಿರಕ್ಕೆ ಹೆಚ್ಚು ಹೆಚ್ಚು ರಕ್ತ ಪ್ರವಹನವಾಗುತ್ತದೆ. ಮೆದುಳಿನ ಚೈತನ್ಯವು ವರ್ಧಿಸುತ್ತದೆ. ವಿದ್ಯಾರ್ಥಿಗಳಿಗೆ ಈ ಷಣ್ಮುಖಿ ಮುದ್ರೆಯಿಂದ ಬಹಳ ಲಾಭವಿದೆ. ಅವರ ಬುದ್ಧಿಶಕ್ತಿ, ಜ್ಞಾಪಕ ಶಕ್ತಿ, ಏಕಾಗ್ರತೆ ಬೆಳೆಯುತ್ತದೆ. ಶಾಲೆಗಳಲ್ಲಿ ಷಣ್ಮುಖಿ ಮುದ್ರೆಯನ್ನು ಐದು ನಿಮಿಷವಾದರೂ ಮಾಡಿಸುವುದರಿಂದ ವಿದ್ಯಾರ್ಥಿಗಳ ಬುದ್ಧಿ ಪ್ರಖರಗೊಳಿಸಲು ಪ್ರಯತ್ನ ಮಾಡಿದಂತಾಗುತ್ತದೆ. ಆದುದರಿಂದ ಎಲ್ಲ ಶಾಲೆಗಳಲ್ಲೂ ಈ ಮುದ್ರೆಯನ್ನು ಪ್ರಾರ್ಥನೆಯ ಬಳಿಕ ಅಗತ್ಯವಾಗಿ ಮಾಡಿಸಬೇಕು. ಈ ಮುದ್ರೆಯನ್ನೇ ಪ್ರತಿನಿತ್ಯ ಅಭ್ಯಾಸ ಮಾಡಿದ್ದೇ ಆದಲ್ಲಿ ಆ ವ್ಯಕ್ತಿ ಬದುಕಿನಲ್ಲಿ ಉನ್ನತ ಸ್ಥಾನಕ್ಕೆ ಏರುವುದರಲ್ಲಿ ಎರಡು ಮಾತಿಲ್ಲ.
ಸ್ನೇಹಿತರೆ, ಒಂದೊಂದು ಮುದ್ರೆಗಳು ಒಂದೊಂದು ಅನುಕೂಲಗಳ ಜೊತೆಗೆ ಆರೋಗ್ಯ, ಮಾನಸಿಕ ನೆಮ್ಮದಿಗೂ ಅಡಿಪಾಯದಂತೆ ಕಾರ್ಯನಿರ್ವಹಿಸುತ್ತೆ. ಅವೆಲ್ಲವನ್ನ ಸಿದ್ಧಿಸಿಕೊಳ್ಳಬೇಕು, ಸಾಧಿಸಬೇಕು ಅಂದ್ರೆ ಏಕಾಗ್ರತೆ ಬಹಳ ಮುಖ್ಯ. ಎಲ್ಲರಿಗೂ ಶಿವನ ಅನುಗ್ರಹವಿರಲಿ. ಇವಿಷ್ಟು ಷಣ್ಮುಖಿ ಮುದ್ರೆಯ ಕುರಿತಾದ ಸಣ್ಣದಾದ ಮಾಹಿತಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿಯವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.